ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಎಲ್ಲ ಇನ್ಕಮ್ ಟ್ಯಾಕ್ಸ್, ಇಡಿ ಎಲ್ಲಾನು ಕೂಡ ಅವರ ಇದರಿಂದ ಆಗ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವರು ಯಾರು ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ ಅದನ್ನು ಗೊತ್ತಿರ್ತದೆ ಅವ್ರಿಗೆ. ಕಾಂಗ್ರೆಸ್ ಅವ್ರು ಯಾರು ಕಾಗದ ಪತ್ರ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಬಹಿರಂಗ ಹೇಳ್ಬಿಡಿ ಅದನ್ನ.
ಸರ್, ಇಡಿ ವಿಚಾರವಾಗಿ, ಇಡಿ ಏನು ಪರಮೇಶ್ವರ್ ಒಡೆತನದ ಸಂಸ್ಥೆಗಳ ಮೇಲೆ ಏನ್ ಇಡಿ ದಾಳಿ ಮಾಡ್ತು, ಆ ವಿಚಾರವಾಗಿ ಪ್ರಹ್ಲಾದ್ ಜೋಶಿ ಒಂದು ಹೇಳಿಕೆ ನೀಡಿದ್ದಾರೆ ಸರ್. ಕಾಂಗ್ರೆಸ್ ನಲ್ಲಿರುವಂತಹ ಪರಮೇಶ್ವರ್ ವಿರುದ್ಧದ ಗುಂಪೆ ದಾಖಲಾತಿಗಳನ್ನೆಲ್ಲವನ್ನು ದಾಖಲೆಗಳನ್ನ ಇಡಿಗೆ ಸಬ್ಮಿಟ್ ಮಾಡಿದೆ, ಹಾಗಾಗಿನೇ ರೈಡ್ ಆಗಿದೆ ಅನ್ನೋದು.
ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರು, ಬಹುಶಃ ಅವ್ರಿಗೆ ಸಂಪೂರ್ಣವಾದಂತ ಮಾಹಿತಿ ಇರ್ತದೆ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇಡಿ ಗಿಡಿ ಎಲ್ಲ ಅವರ ಅಂಡರಲ್ಲೇ ನಡೀತಾ ಇದ್ದಾರೆ, ಟಾರ್ಗೆಟ್ ಮಾಡ್ತಾರೆ. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಎಲ್ಲ ಇನ್ಕಮ್ ಟ್ಯಾಕ್ಸ್, ಇಡಿ ಎಲ್ಲಾನು ಕೂಡ ಅವರ ಇದರಿಂದ ಆಗ್ತಾ ಇದೆ. ಅವರೇ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಗೊತ್ತಿದೆ ನಂಗೆ ಆಯ್ತಲ್ಲ. ಆಗಿದ್ರೆ ಹೇಳಿ ಅವ್ರು ಯಾರಿಗೆ ಯಾರು ಯಾರು ಮಾಹಿತಿ ಕೊಟ್ಟಿದ್ದಾರೆ.
ಹಾಗಾದ್ರೆ ನಿಮ್ಮಲ್ಲೂ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Wait, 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 complete.
Yes sir.
ಒಂದ್ ಕೆಲಸ ಮಾಡ್ಲಿ ಅವರು. ಪ್ರಹ್ಲಾದ್ ಜೋಶಿ ಅವರು ಯಾರು ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ ಅದನ್ನು ಗೊತ್ತಿರ್ತದೆ ಅವ್ರಿಗೆ. ಕಾಂಗ್ರೆಸ್ ಅವ್ರು ಯಾರು ಕಾಗದ ಪತ್ರ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಬಹಿರಂಗ ಹೇಳ್ಬಿಡಿ ಅದನ್ನ. ಪ್ರಹ್ಲಾದ್ ಜೋಶಿ ಟೆಲ್ ಹೇಳಲ್ಲ.
ಸಿದ್ದರಾಮಯ್ಯ ಅಷ್ಟೇ ಅಲ್ಲ,
ಪ್ರಹ್ಲಾದ್ ಜೋಶಿ ಅವರು ಸುಮ್ಮನೆ ಗಾಳಿ ಹಾಕೊಂಡು ಬಿಡ್ಬಿಡ್ರಿ, ಹೇಳ್ಬಿಡಿ ಅಂತವ್ರು ಮಾಡಿದ್ದಾರೆ, ಯಾರು ಮಾಡಿದಾರಪ್ಪ?
ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಸಚಿವರು ಎಲ್ರಿಗೂ ಕೂಡ ಯಾರು ಕೊಟ್ಟಿದ್ದಾರೆ, ಏನ್ ನಡೀತಿದೆ ಗೊತ್ತಿದೆ, ಆದ್ರೂ ಡ್ರಾಮಾ ಮಾಡ್ತಿದ್ದಾರೆ, ಅಯ್ಯೋ ಅಂತಿದ್ದಾರೆ.
ಆಯ್ತು, ನೀವು ಅದು ಹಿಂಗೆ ಯಾಕೆ ಕೇಳ್ತೀರಾ? ಯಾಕೆ ನಿಮ್ ಧೈರ್ಯ ಇಲ್ವಾ ಪ್ರಹ್ಲಾದ್ ಜೋಶಿ ಅವ್ರಿಗೆ? ಬಹಿರಂಗ ಪಡಿಸ್ರಿ. ಅಂದ್ರೆ ಇಡಿಯವರೆಲ್ಲ ನೀವು ಪ್ರಹ್ಲಾದ್ ಜೋಶಿ ಅವ್ರಿಗೆ ರಿಪೋರ್ಟ್ ಮಾಡ್ತಾರೆ ನಂಗೆ ಆಯ್ತಲ್ಲ, ಅಂದ್ರೆ ಕಲ್ಲೂರು ಆಯ್ತಲ್ಲ, ಅವರೇ
ಅಲ್ಲ ಸರ್, ಈಗ ಅವ್ರ ಹೆಸರು ಅಲ್ಲ ಸರ್, ಈಗ ಪರಮೇಶ್ವರ್ ಅವರ ಹೆಸರು ಸಿಎಂ ರೇಸಲ್ಲಿ ಓಡ್ತಾ ಇತ್ತು.
ಅಲ್ಲ ಸರ್.
ಹಾಗಾಗಿ ಅವರು ತುಳಿಯುವಂತ ಪ್ರಯತ್ನಗಳು ಏನಾರು ಆಗ್ತಾ ಇದೆ?
ನೋಡಿ, ಇದೆಲ್ಲವೂ ಕೂಡ ಹೇಳ್ತೀನಿ. ಈಗ ಮೆಡಿಕಲ್ ಕಾಲೇಜಸ್ಸು, ಸಂಸ್ಥೆಗಳು ಇವೆಲ್ಲನೂ ಕೂಡ ನಾನು ಒಬ್ಬ ಯೂನಿವರ್ಸಿಟಿ ಅಧ್ಯಕ್ಷರು. ಇಲ್ಲಿ ಅನೇಕ ಸಂದರ್ಭದಲ್ಲಿ ಅವರು ಇನ್ಕಮ್ ಟ್ಯಾಕ್ಸ್ನವರು, ಇಡಿ ಅವರು, ವೆರಿಫಿಕೇಶನ್ಸ್ ಇದು ಅದೆಲ್ಲ ನೋಡ್ತಿರ್ತಾರೆ. That ಒಂದು ಇದು ಒಂದು ಪಾರ್ಟ್ ಅದು ಅಷ್ಟೇ. Parameshwar is independent as a minister. ಅವರ ಸಂಸ್ಥೆ ಅವ್ರಿಗೆ ಅದು ಟ್ರಸ್ಟ್ ಇದೆ, ಸಿದ್ಧಾರ್ಥ ಟ್ರಸ್ಟ್ is independent. ನಮ್ಮಲ್ಲಿ BLD ಸಂಸ್ಥೆ, BLD University is independent, MB Patil society trust.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.